ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಈಸಿಯಾಗಿ ಪೈಪಿಂಗ್ ಹೇಗೆ ಮಾಡೋದು ಅಂತ. ಸೊ ಇದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದರಲ್ಲಿ ಫುಲ್ಲು ಕ್ಲಿಯರಾಗಿ ಹೇಗೆ ಮಾಡೋದು ಅಂತ ಸ್ಟಾರ್ಟಿಂಗಿಂದನೂ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಸುಮಾರು ಜನ ಮಾಡಿದರೆ ನಮಗೆ ಈಸಿಯಾಗಿ ಮಾಡುವಂಥ ಪೈಪಿಂಗ್ನ ತೋರಿಸಿ ಅಂತ ಹೇಳ್ಬಿಟ್ಟು, ಇದನ್ನು ಬಿಗಿನರ್ಸ್ ಆದರೂ ಸರಿ ಎಕ್ಸ್ಪರ್ಟ್ಸ್ ಆದರೂ ಸರಿ ಈ ಪೈಪಿಂಗ್ನ 100% ಯೂಸ್ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಥ್ರೆಡ್ ಪೈಪಿಂಗ್ ಥರ ಬರುತ್ತೆ, ಒಂದೇ ಲೆವೆಲಲ್ಲಿ ಬರುತ್ತೆ ಪೈಪಿಂಗು. ತುಂಬ ಈಸಿ ಮೆಥಡ್ ಇದು. ಸೊ ಮಿಸ್ ಮಾಡ್ದಿರಾ, ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ. ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸೊ ಪೈಪಿಂಗ್ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಇದು ಯಾಕೆ ಫ್ರಂಟ್ ಬ್ಯಾಕು ಇಟ್ಕೊಂಡಿದ್ದಾಳೆ ಅಂತ ನೀವು ಅಂದ್ಕೊಳ್ಬೋದು. ಸೊ ಮೊದಲಿಂದನೂ ತೋರಿಸಿದ್ರೆ ನಿಮ್ಗೆ ನೀಟಾಗಿ ತಲೆಗೆ ಹೋಗುತ್ತೆ ಅನ್ನೋದು ಒಂದೇ ಕಾರಣ. ಸೊ ಇದನ್ನು ನಾನೊಂದು ಈ ಬ್ಲೌಸ್ನ ಆಲ್ರೆಡಿ ವಯಸ್ಸಾದವ್ರಿಗೆ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಸ್ಟಿಚಿಂಗ್ ಇನ್ನೂ ಮಾಡಿರಲಿಲ್ಲ. ಸೊ ಇವಾಗ ಸ್ಟಿಚಿಂಗ್ ಮಾಡ್ತೀನಿ. ಸೊ ಫಸ್ಟಿಗೆ ಪೈಪಿಂಗ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಯಾವ ರೀತಿ ಇದನ್ನು ಫ್ರಂಟ್ಗೆ ಅಟ್ಯಾಚ್ ಮಾಡ್ಕೊಳ್ಬೇಕು, ಹಾಗೆ ಬ್ಯಾಕ್ ಪಾರ್ಟಲ್ಲಿ ಹೇಗೆ ಅಟ್ಯಾಚ್ ಮಾಡ್ಕೊಳ್ಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟು ನಾವು ಫ್ರಂಟ್ಗೆ ನೆಕ್ ಫಿನಿಶಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ, ಸೀದಾ ಹಾಕೊಂಡಿದ್ದೀನಿ ಪೀಸು, ಲೈನಿಂಗ್ ಈ ರೀತಿ ಹಾಕೊಂಡಿದ್ದೀನಿ. ನೋಡಿ, ಈ ರೀತಿ ಫಸ್ಟು ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಬೇಕು. ಸೀದಾ ಪೀಸ್ನ ಸೀದಾ ಹಾಕೊಳ್ಳಿ, ಲೈನಿಂಗ್ ಈ ಥರ ಹಾಕೊಳ್ಳಿ. ಸೊ ಇವಾಗ ಕಟ್ ಮಾಡಬೇಕು. 1/4 ಇಂಚ್ ಮಾರ್ಜಿನಲ್ಲಿ ನಾನು ಸ್ಟಿಚ್ ಹಾಕಿರೋದು. ಸೊ ಇವಾಗ ನಾವು ಮೇಯ್ನ್ ಫ್ಯಾಬ್ರಿಕ್ ಮಾತ್ರ ಕಟ್ ಮಾಡ್ಕೊಳ್ಬೇಕು. ಸೊ ಈ ರೀತಿ ಕಟ್ ಮಾಡಿಕೊಂಡು ನಾಚ್ ಹಾಕೊಳ್ಳಿ ಚಿಕ್ಕ ಚಿಕ್ಕದಾಗಿ. ಈ ರೌಂಡ್ ಶೇಪಲ್ಲಿ ನಾಚ್ ಹಾಕೊಂಡ್ರೆ ಸಾಕು, ಸ್ಟ್ರೈಟ್ ಇರೋ ಕಡೆ ಜಾಗದಲ್ಲೆಲ್ಲ ಏನು ಬೇಡ. ಸೊ ಇಷ್ಟು ಸಾಕು. ಈ ರೀತಿ ನಾಚ್ ಹಾಕೊಂಡು ಈ ಸುತ್ತ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಲೈನಿಂಗ್ ಅಟ್ಯಾಚ್ ಮಾಡೋದೆಲ್ಲ ತೋರಿಸ್ತಾ ಇಲ್ಲ, ಯಾಕಂದರೆ ಟಾಪಿಕ್ ಬಂದು ಪೈಪಿಂಗ್ ಹೇಗೆ ಮಾಡೋದು ಅಂತ. ಬಟ್ ನೆಕ್ ಫಿನಿಶಿಂಗ್ ಹೇಗೆ ಮಾಡ್ಕೊಬೇಕು ಅನ್ನೋದು ಮೇಯ್ನ್ ಇದರಲ್ಲಿ. ಸೊ ಬ್ಯಾಕ್ ಪಾರ್ಟು ಅಷ್ಟೇ ಸೇಮ್ ಅದೇ ಥರ. ಏನು ಮೇಯ್ನ್ ಫ್ಯಾಬ್ರಿಕ್ ಇದೆ ನೋಡಿ, ಸೀದಾ ಹಾಕ್ಕೊಳ್ಬೇಕು. ಇದು ಬಂದು ಉಲ್ಟಾ, ಇದ್ರ ಮೇಲೆ ಲೈನಿಂಗ್ನ ಹಾಕ್ಕೊಂಡು ನೆಕ್ ಫಿನಿಶಿಂಗ್ ಮಾಡ್ಕೊಳ್ಬೇಕು. ಸುತ್ತ ನಾಚ್ ಹಾಕೊಳ್ಳಿ.
ಸೊ ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ ಲೈನಿಂಗ್ನ. ನೋಡಿ, ಟರ್ನ್ ಮಾಡಿದಾಗ ಈ ರೀತಿ ಬರುತ್ತೆ. ಸೊ ಇದನ್ನು ಈಕ್ವಲ್ ಆಗಿ ಈ ರೀತಿ ಇಟ್ಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಈ ರೀತಿ. ಸೊ ಈಗ ನಾನು ಲೈನಿಂಗ್ನ ಸುತ್ತ ಅಟ್ಯಾಚ್ ಮಾಡಿ ತೋರಿಸ್ತೀನಿ ಪೈಪಿಂಗ್ ಹೇಗೆ ಮಾಡೋದು ಅಂತ. ಲೈನಿಂಗ್ ಅಟ್ಯಾಚ್ ಮಾಡೋದ್ರೆಲ್ಲ ನಾನು ತೋರಿಸ್ತಾ ಇಲ್ಲ. ನೋಡಿ, ನಾನು ನೆಕ್ ಫಿನಿಶಿಂಗ್ ಆದಮೇಲೆ ಬ್ಲೌಸ್ನ ಪೂರ್ತಿ ಕಂಪ್ಲೀಟಾಗಿ ಫಿನಿಶ್ ಮಾಡ್ಕೊಂಡಿದ್ದೀನಿ. ಸೊ ಏನಕ್ಕೆ ನಾನು ಪೂರ್ತಿ ಕಂಪ್ಲೀಟ್ ಫಿನಿಶ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಕೆಲವರು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿರ್ತೀರಾ ನೋಡಿ, ಈ ರೀತಿ ಫಿನಿಶಿಂಗ್ ಕೊಟ್ಕೊಂಡು ಒಂದು ಪೈಪಿಂಗು ಮಾಡ್ಕೊಂಡಿರಲ್ಲ, ಎಮ್ಮಿಂಗು ಮಾಡ್ಕೊಂಡಿರಲ್ಲ, ಸೊ ಎತ್ತಿಟ್ಟಿರ್ತೀರಾ. ಸೊ ಅಂಥವ್ರು ಕೂಡ ಈ ಪೈಪಿಂಗ್ನ ಮಾಡ್ಕೊಳ್ಬೋದು ಅಂತ ಒಂದು ತಿಳ್ಸೋಕ್ಕೋಸ್ಕರ ನಾನು ಪೂರ್ತಿ ಬ್ಲೌಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಓವರ್ಲಾಕಿಂದ ಹಿಡಿದು ಎಕ್ಸ್ಟ್ರಾ ಸ್ಟಿಚ್ವರೆಗೂ, ಫಿಟ್ಟಿಂಗ್ ಸ್ಟಿಚ್ವರೆಗೂ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕೆಲವರು ಇದೇ ರೀತಿ ಈಗಲೂ ಈ ಟೈಲರ್ ಶಾಪ್ಗಳಲ್ಲಿ ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಾರೆ. ಈ ಥರ ನಾನು ಏನು ನೆಕ್ ಫಿನಿಶಿಂಗ್ ತೋರಿಸ್ದೆ ನಿಮಗೆ ಸ್ಟಾರ್ಟಿಂಗು, ಸೊ ಆ ಥರ ಈ ಥರ ಬ್ಲೌಸ್ಗಳಿದ್ರೆ ನಿಮ್ಮ ಹತ್ರ ಮನೇಲಿ ಮಿಷಿನ್ ಇದ್ದು ನೀವು ಟೈಲರ್ಸ್ ಆದರೆ ಅದು ಅಲ್ಪ ಸ್ವಲ್ಪ ಕಲ್ತಿದ್ರು ಈ ಪೈಪಿಂಗ್ನ ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಮೊದಲೇ ಹೇಳ್ದಂಗೆ ಈ ಪೈಪಿಂಗ್ನ ಯಾರು ಬೇಕಾದರೂ ಮಾಡಿ, ಒಳ್ಳೆ ಬೆಸ್ಟ್ ಮೆಥಡ್ ಪೈಪಿಂಗ್ ಇದು. ಎಕ್ಸ್ಪರ್ಟ್ಸ್ಗೂ ಕೂಡ ಮಾಡ್ಕೊಳ್ಬೋದು, ಬಿಗಿನರ್ಸ್ ಕೂಡ ಮಾಡ್ಬೋದು, ಅಷ್ಟು ಒಳ್ಳೆ ಪೈಪಿಂಗ್ ಇದು. ಫಸ್ಟಿಗೆ ನಾನು ನೆಕ್ ಫಿನಿಶಿಂಗ್ ಮಾಡಿ ತೋರಿಸಿದ್ದು ಏನಕ್ಕೆ ಅಂದರೆ, ಈಗ ನಾನೇನು ಹೇಳ್ಕೊಡ್ತೀನಿ ಪೈಪಿಂಗು, ಆ ಪೈಪಿಂಗ್ ಮಾಡಲಿಕ್ಕೆ ನೀವು ಈ ರೀತಿ ನೆಕ್ ಫಿನಿಶಿಂಗ್ ಫಸ್ಟೇ ಮಾಡ್ಕೊಳ್ಬೇಕು. ಅಂದರೆ ಸ್ಟಿಚ್ ಹಾಕಿ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ಚು ಹಾಕ್ಕೊಂಡಿರ್ಬೇಕು ಅಂತ ಒಂದು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಫಸ್ಟು ನಿಮ್ಮ ನೆಕ್ ಫಿನಿಶಿಂಗ್ ಮಾಡಿ ತೋರಿಸಿದ್ದು. ಸೊ ಈಗ ಇದಕ್ಕೆ ಪೈಪಿಂಗ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಈ ಬ್ಲೌಸ್ನ ಸೀರೆ ಸ್ವಲ್ಪ ತೊಗೊಂಡಿದ್ದೀನಿ ಕಾಂಟ್ರಾಸ್ಟಲ್ಲಿ. ಈ ಪೈಪಿಂಗ್ ಮಾಡಲಿಕ್ಕೆ ನೀವು ಇದೇ ಬಟ್ಟೆನೂ ನೀವು ಯೂಸ್ ಮಾಡ್ಕೊಳ್ಬೋದು. ಕಾಂಟ್ರಾಸ್ಟಲ್ಲಿ ಪೈಪಿಂಗ್ ಯೂಸ್ ಮಾಡ್ಕೊಳ್ತೀವಿ ಅಂದರೆ 100% ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಸ್ವಲ್ಪ ಸ್ಯಾರಿ ತೊಗೊಂಡಿದ್ದೀನಿ, ಕಾಂಟ್ರಾಸ್ಟಲ್ಲಿ ಪೈಪಿಂಗ್ ಮಾಡಿ ತೋರಿಸಿದ್ರೆ ನಿಮಗೆ ನೀಟಾಗಿ ಕಾಣುತ್ತೆ ಪೈಪಿಂಗ್ ಯಾವ ರೀತಿ ಬಂದಿದೆ ಅನ್ನೋ ಒಂದು ಕಾರಣಕ್ಕೆ ನಾನು ಕಾಂಟ್ರಾಸ್ಟ್ ತೊಗೊಂಡಿರೋದು, ನೋಡ್ಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಈ ರೀತಿ ಸ್ಯಾರಿನಲ್ಲಿ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ರಾಸಾಗಿ ಕಟ್ ಮಾಡ್ಕೊಳ್ಬೇಕು. 1 ಇಂಚ್ ಅಗಲ ಇದ್ರೆ ಸಾಕು, ನಾನು ಮೆಷರ್ ಮಾಡಲ್ಲ, ನಿಮಗೆ ಮೆಷರ್ ಹೇಳ್ತಾ ಇರೋದು. 1 ಇಂಚ್ ಅಗಲ ಇದ್ರೆ ಸಾಕು. ನೋಡಿ, ಕರೆಕ್ಟ್ 1 ಇಂಚು ನಮಗೆ ಕಟ್ ಮಾಡಿ ಕಟ್ ಮಾಡಿ ರೂಢಿ ಇರುತ್ತೆ. ನೋಡಿ, 1 ಇಂಚು ನಾನು ಮೆಷರ್ ಮಾಡಿ ತೋರಿಸ್ತೀನಿ ಟೇಪಲ್ಲಿ. ನೋಡಿ, ಕರೆಕ್ಟ್ 1 ಇಂಚು, 1 ಇಂಚ್ ಇದ್ರೆ ಸಾಕು ಈ ಪೈಪಿಂಗ್ ಮಾಡೋಕ್ಕೆ. ಇದ್ರ ಅಗಲ ಈ ರೀತಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಬಿಡಿ. ಈ ನಾನಿವಾಗ ಏನು ಸ್ಟಿಚ್ ಮಾಡಿದ್ದೀನಿ ಈ ಬ್ಲೌಸಲ್ಲಿ ಬ್ರಾಡ್ ಇಲ್ಲ, ಅಂದರೆ ಡೀಪ್ ಬ್ಲೌಸ್ ಅಲ್ಲ, ಡೀಪ್ ಲೆಸ್ ಬ್ಲೌಸು. ಈ ಕಟಿಂಗ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ವಯಸ್ಸಾದವರಿಗೆ ಹೇಗೆ ಬ್ಲೌಸ್ ಕಟಿಂಗ್ ಮಾಡೋದು ಅಂತ ಒಂದು ಟಾಪಿಕ್ ಬೇಕಿದ್ರೆ ವಯಸ್ಸಾಗಿರೋ ಬ್ಲೌಸು, ವಯಸ್ಸಾಗಿರೋರಿಗೆ ಆ ಬ್ಲೌಸ್ ಕಟಿಂಗ್ ತೋರಿಸಿ ಅಂತ ತುಂಬ ಜನ ಕಮೆಂಟ್ ಹಾಕ್ತಿದ್ರಿ. ಸೊ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ನೋಡ್ಬೋದು ನೀವು.
ಸೊ ಅದ್ರದ್ದು ಇದು ಪೈಪಿಂಗ್ ಪಾರ್ಟ್, ಆ ಬ್ಲೌಸಿಗೆ ಈ ಪೈಪಿಂಗ್ ಪಾರ್ಟು. ಕೆಲವರು ವಯಸ್ಸಾಗಿರೋರೇ ಕೇಳ್ತಾರೆ, ಉಜ್ಜಿ ಹೋಗ್ದಾಗ ಎಮ್ಮಿಂಗೆಲ್ಲ ಕಿತ್ತೋಗುತ್ತೆ, ನಮಗೆ ಪೈಪಿಂಗ್ ಬೇಕು ಅಂತ. ಸೊ ಅಂಥವ್ರಿಗೆಲ್ಲ ನೀವು ಆರಾಮ್ಸಿ ಈ ಪೈಪಿಂಗ್ ಮಾಡ್ಬೋದು. ಈ ಪೈಪಿಂಗ್ ಬಂದು ಥ್ರೆಡ್ ಪೈಪಿಂಗ್ ಥರನೇ ಇರುತ್ತೆ ನೋಡೋಕ್ಕೆ, ಒಂದೇ ಈವನ್ ಆಗಿ ಬರುತ್ತೆ, ಮತ್ತು ಕಚ್ಚೆ ಕಾಣಲ್ಲ. The best piping. ಈಗಲೂ ಕೂಡ ನಾನು ಈ ಪೈಪಿಂಗ್ನ ಯೂಸ್ ಮಾಡ್ತೀನಿ. ಹಾಗೆ ಈ ಪೈಪಿಂಗ್ ಕಲ್ತ್ಕೊಂಡ್ರೆ ನಿಮಗೆ ಡಿಸೈನ್ಸ್ ಮಾಡ್ತೀರಲ್ಲ, ಡಿಸೈನ್ಸಿಗೆಲ್ಲ ಪೈಪಿಂಗ್ ಮಾಡೋ ಸ್ಟೇಜಲ್ಲಿದ್ದಾಗ 100% ನೀಟಾಗಿ ಮಾಡ್ಕೊಳ್ಬೋದು. ಯಾವುದೇ ಥ್ರೆಡ್ ಯೂಸ್ ಮಾಡೋಂಗಿರಲ್ಲ, ಬಟ್ ಥ್ರೆಡ್ ಪೈಪಿಂಗ್ ಥರನೇ ಇರುತ್ತೆ. ಸೊ ಸ್ವಲ್ಪ ಕ್ರಾಸ್ ಬಂದಿತ್ತು, ಅದನ್ನು ಸ್ಟ್ರೈಟ್ ಮಾಡ್ಕೊಂಡೆ ಅಷ್ಟೇ. ನೀವು ಮೆಷರ್ ಮಾಡಿಕೊಂಡು ಸ್ಕೇಲಲ್ಲಿ ಗೆರೆ ಸ್ಟ್ರೈಟ್ ಕ್ರಾಸಾಗಿ ಹಿಂಗೆ ಗೆರೆ ಹಾಕೊಂಡು ಕಟ್ ಮಾಡ್ಕೊಳ್ಳಿ, ಒಂದೇ ಈವನ್ ಆಗಿ ಬರುತ್ತೆ. ಸೊ ಈಗ ಇದನ್ನು ಜಾಯಿನ್ ಮಾಡ್ಕೊಳ್ಳೋಣ. ಬಾಡಿ ಪೀಸ್ ಸ್ಟಿಚ್ ಮಾಡಲಿಕ್ಕೆ ಯಾವ ಥ್ರೆಡ್ ಹಾಕಿದ್ವಿ ಅದೇ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಯಾಕಂದರೆ ಇದು ಪೈಪಿಂಗ್ ಮೇಲೆ ಬರಲ್ಲ, ಬರೋದೇ ಬಾಡಿ ಪೀಸ್ ಮೇಲೆ ಸ್ಟಿಚ್ಚು. ಸೊ ಈ ರೀತಿ ಜಾಯಿನ್ ಮಾಡಿಕೊಂಡು ಒಂದು ಸೈಡು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, 1/4 ಇಂಚು ಮಾರ್ಜಿನಲ್ಲಿ. ನೋಡಿ ಇಷ್ಟು ಈ ರೀತಿ ನೋಡಿ ಮಡ್ಚಿಟ್ಟಿದ್ದೀನಿ, ಮಡ್ಚಿ ಸ್ಟಿಚ್ ಮಾಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕು, ಇದು ನೋಡಿ, ಇದು ಮಡ್ಚಿ ಸ್ಟಿಚ್ ಮಾಡಿರೋ ಸೈಡು, ಇದು ಸೀದಾ ಸೈಡು, ಆದರೆ ಫಿನಿಶಿಂಗ್ ನೀಟಾಗಿದೆ. ಈ ಕಡೆ ಮಡ್ಚಿರೋ ಕಚ್ಚೆ ಕಾಣುತ್ತೆ. ಸೊ ಸೀದಾ ಸೈಡ್ನ ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಏನು ನಮ್ಮ ಬಾಡಿ ಪಾರ್ಟ್ ಇದೆ, ಸೊ ಇದನ್ನ ನೋಡಿ ಸೀದಾ, ಇದು ನೋಡಿ, ಇದು ಉಲ್ಟಾ ನಮಗೆ ಕಾಣಬೇಕು, ಸೀದಾ ಕೆಳಗಡೆ ಹೋಗಬೇಕು. ಸೊ ಆ ರೀತಿ ಇಟ್ಕೊಂಡು ಒಂದು ಹಾಫ್ ಇಂಚಷ್ಟು ಬಟ್ಟೆ ಬಿಟ್ಬಿಡಿ ಮುಂದಕ್ಕೆ, ಹಾಫ್ ಇಂಚು ಬಿಡಿ ಮುಂದಕ್ಕೆ. ಈ ಕಡೆ ಒಂದು 1/4 ಇಂಚಷ್ಟು, 1/4 ಇಂಚಿಗಿನ್ನ ಕಡಿಮೆ ಇದ್ರೂ ಓಕೆ, ಒಂದೇ ಲೆವೆಲಲ್ಲಿ ಈ ರೀತಿ ಕಾಣಬೇಕು. ಇದು ಏನು ಪೈಪಿಂಗ್ ಪೀಸ್ ನಾವು ತಗೊಂಡಿದ್ದೀವಿ ಅದು ಕಾಣಬೇಕು. ನೋಡಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕಿ. ಏನಿದು ನೆಕ್ ಫಿನಿಶಿಂಗ್ ಎಡ್ಜ್ ಸ್ಟಿಚ್ ಹಾಕಿದೀವಿ, ಆ ಸ್ಟಿಚ್ ಮೇಲೆ ಬರಲಿ ಸ್ಟಿಚ್ಚು. ಇಲ್ಲ ಆ ಕಡೆ ಈ ಕಡೆ ಹೋದ್ರೂ ಏನು ತೊಂದರೆ ಇಲ್ಲ, ಕಾಣಲ್ಲ. ಒಂಚೂರು ಹೋದ್ರೆ ನೋಡಿ ಕಾಣಿಸ್ತಾ ಇದೆಯಾ, ಪೈಪಿಂಗ್ ಪೀಸ್ ಕಾಣಿಸ್ತಾ ಇದೆಯಾ ನಿಮಗೆ ನಾನು ಎಕ್ಸ್ಟ್ರಾ ಬಿಟ್ಕೊಂಡಿರೋದು? ಸೊ ಅಷ್ಟು ಬಿಟ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ತಾ ಹೋಗಿ. ಗಮನ ಇಟ್ಟು ನೋಡಿ, ಪೈಪಿಂಗ್ ಪೀಸ್ ಸೀದಾ ಹಾಕ್ಕೊಂಡಿದ್ದೀನಿ. ಬಾಡಿ ಪೀಸ್ ಏನಿದೆ ಲೈನಿಂಗ್ ಸೈಡು ನಮಗೆ ಕಾಣಿಸ್ಬೇಕು. ನೋಡಿ, ನಾನಿಲ್ಲಿ ಬೇರೆ ಕಲರು ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿದ್ದೀನಿ, ಇದಕ್ಕೆ ಲೈನಿಂಗ್ ಕಡಿಮೆ ಇತ್ತು ಅಂತ. ಸೊ ಇದು ಉಲ್ಟಾ ಸೈಡು, ಇದು ಬಂದು ಸೀದಾ ಸೈಡು, ಸೀದಾ ಕೆಳಗಡೆ ಮಿಷಿನ್ ಕಡೆ ಹೋಗಿದೆ, ಉಲ್ಟಾ ನಮಗೆ ಕಾಣಿಸ್ತಾ ಇದೆ. ಸೊ ಇದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಿ. ಅಷ್ಟು ಬಟ್ಟೆ ಇಲ್ಲಿ ಬಿಟ್ಟು ಮಿಕ್ಕಿದೇನಿದೆ ಕಟ್ ಮಾಡಿ ತೆಗೆದ್ಬಿಡೋಣ. ಈಗ ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಸ್ಟಾರ್ಟಿಂಗಲ್ಲೂ ಇದೇ ಪ್ರೊಸೀಜರಲ್ಲಿ ಮಾಡ್ಬೋದು, ನಿಮಗೆ ಗೊತ್ತಾಗಲಿ ಎಷ್ಟು ಬಿಡ್ತಿದ್ದೀವಿ ನಾವು ಅನ್ನೋದು ಕಾರಣಕ್ಕೆ ನಾನು ಹಾಗೆ ಬಿಟ್ಟೆ. ನೋಡಿ, ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಈಗಲೂ ಇದ್ರ ಮೇಲೆ ಸ್ಟಿಚ್ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಒಂದೇ ಇವನಲ್ಲಿ ಬಿಟ್ಕೊಳ್ಳಿ, ಜಾಸ್ತಿ ಕಡಿಮೆ ಬೇಡ. ನೋಡಿ, ಈ ರೀತಿ ಬಿಟ್ಕೊಳ್ಳಿ, ತುಂಬ ಈಸಿ ಮೆಥಡು. ಸೊ ಈಗ ಇದನ್ನು ಸೀದಾ ಟರ್ನ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ, ನಾವು ಅಟ್ಯಾಚ್ ಮಾಡ್ತಾ ಇರೋದು ಮಾಡಿರೋದು ಕಾಣಿಸ್ತಾ ಇದೆ. ಇವಾಗ ಏನು ಮಾಡಬೇಕು ಅಂದರೆ ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ತಕ್ಕೊಂಡು ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಜಸ್ಟ್ ಫೋಲ್ಡ್ ಮಾಡ್ಕೊಳ್ಳಿ ಅಷ್ಟೇ. ಸ್ಟಿಚ್ಚು ಬಾಡಿ ಪೀಸ್ ಮೇಲೆ ಬರಲಿ, ಪೈಪಿಂಗ್ ಮೇಲೆ ಬರೋದು ಬೇಡ. ನೋಡಿ, ಒಂದೇ ಇವನಾಗಿ ಬರ್ತಾ ಇದೆ. ಈ ಸೈಡು ಕಚ್ಚೆನೂ ಕಾಣಿಸ್ತಾ ಇಲ್ಲ, ನೀಟಾಗಿರುತ್ತೆ. ಫಿನಿಶಿಂಗ್ ಎಲ್ಲ ಆದಮೇಲೆ ಬ್ಲೌಸ್ನ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಸೊ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮೆಥಡ್ ಇದೆಯಲ್ಲ, ಈ ಬ್ಲೌಸು, ಈ ಪೈಪಿಂಗ್ ಮೆಥಡು ತುಂಬ ಈಸಿ. ಒಂದ್ಸರಿ ಟ್ರೈ ಮಾಡಿ, 100% ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ನಿಮಗೆ ಪ್ರಾಬ್ಲಮ್ಸ್ ಬರಲ್ಲ. ಪೈಪಿಂಗ್ ಮಾಡುವಾಗ ಸ್ಟಿಚಿಂಗ್ ಪೈಪಿಂಗಲ್ಲಿ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಅದು ಯಾವ ಪ್ರಾಬ್ಲಮ್ ಇದರಲ್ಲಿರಲ್ಲ. ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇದು ಮುಗ್ದಿದ್ಮೇಲೆ.
ನೋಡಿ ಪೈಪಿಂಗ್ ನೋಡಿ ಹೇಗೆ ಬಂದಿದೆ. ಕಾಂಟ್ರಾಸ್ಟಲ್ಲಿ ಮಾಡಿರೋದ್ರಿಂದ ನಿಮಗೆ ಕ್ಲಿಯರಾಗಿ ಕಾಣುತ್ತೆ, ಎಲ್ಲೂ ಏರುಪೇರು ಬಂದಿಲ್ಲ, ಒಂದೇ ಈವನ್ ಆಗಿ ಬಂದಿದೆ. ತುಂಬ ಈಸಿ ಕೂಡ. ಎಷ್ಟು ಚಿಕ್ಕದು ಬೇಕಾದರೂ ಮಾಡ್ಕೊಳ್ಬೋದು ಇದನ್ನು, ಎಷ್ಟು ದೊಡ್ಡ ಪೈಪಿಂಗ್ ಬೇಕಾದರೂ ಮಾಡ್ಕೊಳ್ಬೋದು. ಇದು ಇನ್ನೂ ಸ್ವಲ್ಪ ದಪ್ಪಕ್ಕೆ ಕಾಣಬೇಕು ಅಂದರೆ 1.25 ಇಂಚಷ್ಟು ಇದೇನಿದೆ ತೊಗೊಂಡಿದ್ದೀವಿ ಅದನ್ನು ತೊಗೊಳ್ಳಿ. ಹಾಗೆ ಇದನ್ನು ಕೊಡುವಾಗ ಸ್ವಲ್ಪ ದಪ್ಪಕ್ಕೆ ಕೊಡಿ. ನನಗೆ ಸಣ್ಣಗೆ ಬೇಕಾಗಿತ್ತು, ಸೊ ನಾನು ಮಾಡಿದ್ದೀನಿ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ. ಒಂದೇ ಇವನ್ನು ಥ್ರೆಡ್ ಚಿಕ್ಕದಾಗಿ ಸಣ್ಣ ಥ್ರೆಡ್ ಕೊಟ್ಟು ಥ್ರೆಡ್ ಪೈಪಿಂಗ್ ಮಾಡಿರೋ ಥರ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ ಮತ್ತು ಈಸಿನೂ ಕೂಡ. ಸೊ ಇದರಲ್ಲಿ ನಿಮಗೆ ಏನೇನು ಬೆನಿಫಿಟ್ ಅಂತ ನಾನು ಹೇಳ್ತೀನಿ ನೋಡಿ. ಕೆಲವೊಂದು ನಾರ್ಮಲ್ ಪೈಪಿಂಗ್ ನಾವು ಮಾಡೋದು ತುಂಬ ಕಷ್ಟ, ಅನ್ಇವನ್ ಬರುತ್ತೆ. ಬಿಗಿನರ್ಸ್ಗಂತೂ ತುಂಬ ಕಷ್ಟ, ಒಂದೇ ಈವನ್ ಆಗಿ ಬರಲ್ಲ. ಒಂದು ಕಡೆ ದಪ್ಪ ಪೈಪಿಂಗ್ ಬರುತ್ತೆ, ಒಂದು ಕಡೆ ಚಿಕ್ಕ ಪೈಪಿಂಗ್ ಬರುತ್ತೆ. ಏನೇ ಕಾನ್ಸಂಟ್ರೇಟ್ ಮಾಡಿ ಮಾಡಿದ್ರು ಬಿಗಿನರ್ಸ್ಗೆ ಪೈಪಿಂಗ್ ಮಾಡೋದು ತುಂಬ ಕಷ್ಟ. ಸೊ ಅದೊಂದು. ಅದಾದಮೇಲೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ನೋಡಿ, ಇದು ನೋಡಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ. ಯಾವ ಇದೆ ಎಮ್ಮಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ನೀಟಾಗಿ ಬಂದಿದೆ. ಹಾಗೆ ನೋಡಿ ಇದನ್ನು ಓಪನ್ ಮಾಡಿದ್ರೆ ನಮ್ಗೆ ಇಲ್ಲಿ ಯಾವುದೇ ಕಚ್ಚೆ ಕಾಣಲ್ಲ. ಬೇರೆ ನಾವು ನಾರ್ಮಲ್ ಪೈಪಿಂಗ್ ಮಾಡ್ತೀವಲ್ಲ, ಅದರಲ್ಲಿ ಪೈಪಿಂಗ್ ಮಾಡಿದ್ರು ಕೂಡ ಆಚೆಗಡೆ ಬಂದು ಕಚ್ಚೆ ಎಲ್ಲ ಕಾಣ್ತಿರುತ್ತೆ. ಕೆಲವು ಬಿಗಿನರ್ಸ್ಗೆ ಮಾಡ್ಲಿಕ್ಕೆ ಬರಲ್ಲ. ಸೊ ಅಂಥವ್ರು ಕಚ್ಚೆ ಕಾಣೋದು ಮತ್ತು ಎತ್ಕೊಳ್ಳೋದು, ಸೊ ಇದೆಲ್ಲ ಪ್ರಾಬ್ಲಮ್ ಬರುತ್ತೆ. ಇದರಲ್ಲಿ ಅದು ಯಾವುದೂ ಪ್ರಾಬ್ಲಮ್ ಬರಲ್ಲ, ನೀಟಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಎಲ್ಲದಕ್ಕಿಂತ ಮೇಯ್ನು ಒಂದೇ ಒಂದೇ ಈವನ್ ಆಗಿ ಬರುತ್ತೆ. ಹಾಗೆ ಮಾಡೋದಂತೂ ತುಂಬ ಈಸಿ. ಸೊ ಓಕೆ, ಈ ಪೈಪಿಂಗ್ ಬಗ್ಗೆ ಹೇಳಿದ್ದೀನಿ. ಸೊ ಒಂದ್ಸರಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನನ್ನ ಟಾಪಿಕ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಸಂತೋಷ. ನೆಕ್ಸ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.